Aunty, aunty.
ಯಾರು? ನೀನಾ? ಏನು?
ಆಂಟಿ, ರಿಯಾ ಇದ್ದಾಳಾ?
ಹಾಂ, ಇದ್ದಾಳೆ. ಇಲ್ಲೇ ನಿಂತ್ಕೊ, ಕರಿತೀನಿ. ರಿಯಾ.
ಏನಮ್ಮ?
ಧೃತಿ ಬಂದಿದ್ದಾಳೆ ನೋಡು. ಬ್ಯಾಟ್ ಮೇಲೆಲ್ಲ ಕೂರಿಸ್ಕೋಬೇಡ.
ಏ ಹೋಗಮ್ಮ. ಧೃತಿ, ರಿಯಾ, ಬಾ, ರೂಮ್ಗೆ ಹೋಗೋಣ. ಕೂತ್ಕೋ, ನಮ್ಮ ಡ್ಯಾಡಿ ಏನೇನೋ ಕೊಡ್ಸಿದ್ದಾರೆ, ತೋರಿಸ್ತೀನಿ. ಇದು ನಮ್ಮಮ್ಮ ಕೊಡ್ಸಿದ್ದು. ಹೆಂಗಿದೆ? ಇದು ನನ್ನ ಬರ್ತಡೇಗೆ ನನ್ನ ಡ್ಯಾಡಿ ಕೊಡ್ಸಿದ್ದು. ಇದು ಹೇಗಿದೆ?
ಚೆನ್ನಾಗಿದೆ.
ಇರು, ನಿಂಗೇನೋ ತೋರಿಸ್ತೀನಿ. ಇದು ನಮ್ಮ ಡ್ಯಾಡಿ ಕೊಡ್ಸಿದ್ದು ಟ್ಯಾಬ್. ಇದರಲ್ಲಿ ಓದ್ಬೋದು, ವಿಡಿಯೋಸ್ ಎಲ್ಲ ನೋಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ನಮ್ಮ ಮಮ್ಮಿ ಡ್ಯಾಡಿ ಏನ್ ಕೇಳಿದ್ರು ಕೊಡ್ತಾರೆ, ಇಲ್ಲ ಅನ್ನೋದೇ ಇಲ್ಲ. ಯಾಕೆ ಬೇಜಾರಾಗಿದೆಯಾ? ನೋಡಿ, ಎಷ್ಟು ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿ.